ವಿಶೇಷ ಏನಿಲ್ಲ ಕಳೆದ ಸುಮಾರು ದಿನಗಳಿಂದ ನಮಗೂ ಬೇಡಿಕೆಗಳನ್ನ ವಿಶೇಷವಾಗಿ ಪ್ರಿಯಾಂಕಾ ಜಾರಕಿಹೊಳಿ ಆದ್ಮೇಲೆ ಜಾರಕಿಹೊಳಿ ಆಯ್ಕೆ ಆದ್ಮೇಲೆ ನಮಗೂ ಕೂಡ ಎಲ್ಲಾ ಕಾನ್ಫಿಡೆನ್ಸ್ ಒತ್ತಡ ಇದೆ ಬೇರೆ ಕಡೆ ಎಲ್ಲ ರಸ್ತೆಗೆ ಹೆಚ್ಚು ಪ್ರಾಮುಖ್ಯತೆ ಕೊಟ್ಟಿದ್ದೀವಿ ನಾವು ಕುಡ್ಚಿ ರಾಯ್ಬಾಗ್ ನಿಪ್ಪಾಣಿ ಹೆಚ್ಚು ರಸ್ತೆ ಮಾಡುವಂಥ ಪ್ರಯತ್ನ ಆದ್ರೆ ಇಲ್ಲಿ ಅದ್ರ ಬದಲಾಗಿ ಬೇರೆ ಬೇರೆ ಸಮುದಾಯ ಭವನುಗಳು ದೇವಸ್ಥಾನ ಜೀರ್ಣೋಧಾರ ಕಬರಸ್ಥಾನಗಳು ರುದ್ರಭೂಮಿ ಸೊ ಇವಕ್ಕೆ ಅಂಬೇಡ್ಕರ್ ಬೋನು ವಾಲ್ಮೀಕಿ ಬೋನು ಈ ವಿವಿಧ ಸಮುದಾಯಗಳಿಗೆ ಭವನಗಳ ಬೇಡಿಕೆಯ ಸೊ ಬೇಡಿಕೆ ಅವ್ರು ಮಾಡ್ತಾನೆ ಇದ್ದರು ಅಂದಿಲ್ಲ ಒಂದು ಪಟ್ಟಿ ಮಾಡಿ ಯಾವುದೇ ಅವಶ್ಯಕತೆ ಫಸ್ಟ್ ಇದು ಮೊದಲೇ ಹಂತ ಇನ್ನು ಮತ್ತೆ ಯಾರಿಗೆ ಅವಶ್ಯಕತೆ ಇದ್ದವ್ರಿಗೆ ಎರಡನೇ ಹಂತದಲ್ಲಿ ಮಾಡ್ತೀವಿ ಈಗ ಸುಮಾರೊಂದು ಇಪ್ಪತ್ತೈದು ಕೋಟಿ ವರೆಗೆ ಹೆಚ್ಚು ಕಮ್ಮಿ ಒಂದು ಅಂದಾಜು ವಿವಿಧ ಸಮುದಾಯಗಳಿಗೆ ಅವ್ರ ಬಹುದಿನಗಳ ಸುಮಾರು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಕೆಲವು ನಲ್ವತ್ತು ವರ್ಷ ಬೇಡಿಕೆಗಳನ್ನ ಪದೇ ಪದೇ ವ್ಯಕ್ತ ಮಾಡ್ತಾರೆ ಇವತ್ತನ್ನ ನಮ್ಮ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಅವರಿಗೆ ಕೊಡುವಂತ ಪ್ರಯತ್ನ ಮಾಡಿದ್ರು ಈ ಇಲಾಖೆಗಳಿಂದ ಬೇರೆ ಬೇರೆ ಇಲಾಖೆಯಿಂದ ಅನುದಾನ ಇಪ್ಪತ್ತೈದು ಕೋಟಿ ವರೆಗೆ ಅಂದಾಜು ಆಗುತ್ತೆ ಕಾನ್ಸ್ಟಿಟ್ಯೂನ್ಸಿಗೆ ಮಾತ್ರ ಸೀಮಿತವಾಗಿ ಯಾಕಂದ್ರೆ ನಮ್ಮ ಕಾನ್ಸ್ಟಿಟುನ್ಸಿಯಲ್ಲಿ ಈಗಾಗಲೇ ಹೆಚ್ಚು ಕಮ್ಮಿ ನಾವು ಹೆಚ್ಚು ಕಮ್ಮಿ ಪೂರೈಸಿದ್ದೇವೆ ಸೊ ಮುಂದೂ ಕೂಡ ಯಾರು ಇನ್ನೂ ಸುಮಾರು ಬೇಡಿಕೆ ಇದೆ ಇಷ್ಟರಿಂದ ಏನೋ ಸಮಸ್ಯೆ ಪರಿಹಾರ ಆಗೋಲ್ಲ ಇನ್ನೂ ಯಾವ ಸಮಯಗಳ ಬೇಡಿಕೆ ಇದ್ದರೆ ಉಳಿದಿದ್ರೆ ನಮ್ಮ ಗಮನಕ್ಕೆ ತಂದರೆ ಅದನ್ನು ಮಾಡೋ ಅಂತ ಮಾಡ್ತೀವಿ ಇನ್ನು ಪ್ರಿಯಾರಿಟಿ ಮುಂದಿನ ಈ ವರ್ಷದಿಂದ ರಸ್ತೆಗೆ ನಾವು ಹೆಚ್ಚು ಹುಕ್ಕೇರಿ ಕಾನ್ಸ್ಟೆನ್ಸಿಗೆ ಪ್ರಿಯಾರಿಟಿ ಕೊಡ್ತೀವಿ ರಸ್ತೆ ಮತ್ತು ಬ್ರಿಡ್ಜ್ ಈ ಸಾರಿ ಹೆಚ್ಚಿನ ಅನುದಾನವನ್ನು ಒದಗಿಸ್ತೀವಿ ಹಂಗು ತಿಳಿಬೋದು ಅಥವಾ ಬಹುದಿನ ಬೇಡಿಕೆ ಅಂತ ಎರಡು ಹೆಂಗೆ ಬೇಕಾದ ಹಂಗೆ ಯಾರು ಕೂ ತಿಳ್ಕೊಬೋದ್ರಿ ಬಹುದಿನ ಬೇಡಿಕೆ ಅಂತ ಇದ್ದದ್ದು ನಿಜ ಹತ್ರ ಈಗ ಹೇಳಿದ್ರಲ್ಲ ಕೇಳಿದ್ವಿ ಎಷ್ಟು ವರ್ಷ ಅಂದ್ರೆ ಒಬ್ಬರು ಮೂವತ್ತು ವರ್ಷದಿಂದ ನಮಗೆ ಅರ್ಜಿ ಕೊಡ್ತಾ ಇದ್ವಿ ಕೆಲವರು ಇಪ್ಪತ್ತು ವರ್ಷದಿಂದ ಕೇಳ್ತಾರೆ ಹೇಳಿದ್ರು ಅವ್ರು ಭಾಳ ಖುಷಿ ಪಟ್ಟಿದ್ದಾರೆ ಅದೇ ನಮಗೆ ಭಾಳ ಸಂತೋಷ ಯಾಕಂದ್ರೆ ಭಾಳ ದಿನಗಳಿಂದ ಅವ್ರು ಯಾರು ಕೂಡ ಗಮನ ಹರಿಸಿರಲಿಲ್ಲ ನಾವು ಗಮನ ಹರಿಸುವಂಥ ಪ್ರಯತ್ನ ಮಾಡಿ ಸರ್ ಏನಾದರೂ ಸಮಾವೇಶ ಏನಾದರೂ ಮಾಡ್ತೀರಾ ಸರ್ ನಾಳೆ ಸಮಾಜ ಮಾಡುವಂಥ ಚುನಾವಣೆ ಅನ್ನೋದು ಇದು ಮನೆ ಮನೆಗೆ ಹೋಗಿ ಮತ್ತಾರಿಗೆ ಭೇಟಿ ಆಗುವಂಥ ಕಾರ್ಯಕ್ರಮ ಈಗ ನಮ್ಮ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಪ್ರಚಾರ ಮಾಡ್ತಿದ್ದಾರೆ